ನಮಸ್ಕಾರ ವೀಕ್ಷಕರೇ, ನಮ್ಮ ಮ್ಯೂಚುವಲ್ ಫಂಡ್ ವಿಶೇಷ ವಿಡಿಯೋ ಸರಣಿಗೆ ನಿಮ್ಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು SIP ಮೂಲಕ 1 ಕೋಟಿ ರೂಪಾಯಿಯನ್ನ ಗಳಿಸೋದು ಹೇಗೆ ಅಂತ ನೋಡಿದ್ವಿ. ಅದರ ಮುಂದುವರೆದ ಭಾಗವಾಗಿ ಈ ವಿಡಿಯೋನ ನಾವು ನಿಮಗೆ ಸಮರ್ಪಿಸ್ತಿದ್ದೇವೆ. 1 ಕೋಟಿ ಈ ಶಬ್ದ ಕೇಳಿದ ತಕ್ಷಣ ನಮ್ಮಲ್ಲಿ ಹಲವರಿಗೆ ಇದೊಂದು ದೊಡ್ಡ ಕನಸು, ಕೈಗೆಟಕದ ಗುರಿ ಅಂತ ಅನ್ಸ್ಬೋದು. ಆದ್ರೆ ಮೌಂಟ್ ಎವರೆಸ್ಟ್ನಂತಹ ದೊಡ್ಡ ಪರ್ವತವನ್ನ ಹತ್ತುವ ಪಯಣ ಕೂಡ ಶುರುವಾಗೋದು ಒಂದು ಸಣ್ಣ ಹೆಜ್ಜೆಯಿಂದಲೇ ಅನ್ನೋದನ್ನ ನಾವು ನೋಡಿದೀವಿ, ಕೇಳಿದೀವಿ. ಹಾಗೆಯೇ ನಿಮ್ಮ 1 ಕೋಟಿಯ ಕನಸಿನ ಪಯಣ ಕೂಡ ಶುರುವಾಗೋದು ತಿಂಗಳಿಗೆ ಕೇವಲ 500 ರೂಪಾಯಿಂದನೂ ಶುರು ಮಾಡಬಹುದು ಅಂದ್ರೆ ನೀವು ನಂಬಲೇಬೇಕು. ಹೌದು, ಇಂದಿನ ಈ ಸಂಚಿಕೆಯಲ್ಲಿ ನಾವು ಇದೇ ವಿಷಯದ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಸಣ್ಣ ಹೂಡಿಕೆ ಹೇಗೆ ದೊಡ್ಡ ಸಂಪತ್ತನ್ನ ಸೃಷ್ಟಿಸುತ್ತೆ, ಚಿಕ್ಕ ವಯಸ್ಸಿನಲ್ಲಿ ಹೂಡಿಕೆ ಪ್ರಾರಂಭ ಮಾಡುವುದರ ಹಿಂದಿನ ಶಕ್ತಿ ಏನು ಮತ್ತು 1 ಕೋಟಿ ಗಳಿಸುವುದರ ಹಾದಿಯಲ್ಲಿ ನಾವು ಎಂತಹ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀವಿ. ಈ ಎಲ್ಲಾ ಪ್ರಶ್ನೆಗಳಿಗೆ ಅತ್ಯಂತ ಸರಳವಾಗಿ ಉತ್ತರ ನೀಡಲು, ತಮ್ಮ ಅನುಭವವನ್ನ ಹಂಚಿಕೊಳ್ಳಲು ನಮ್ ಜೊತೆ ಇದ್ದಾರೆ ಆರ್ಥಿಕ ತಜ್ಞ ಅಮರನಾಥ್ ಶಿವಶಂಕರ್ ಅವರು. ಬನ್ನಿ ಅವರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ, ಹೇಗಿದ್ದೀರಿ?
ಸರ್ ನಮಸ್ಕಾರ. ಆರಾಮಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ?
ಹಾ ಸರ್, ಆರಾಮ್ ಸರ್. ಈಗ ನಾವು ಲಾಸ್ಟ್ ವಿಡಿಯೋದಲ್ಲಿ ಹಾಗೆ SIP ಮೂಲಕ 1 ಕೋಟಿ ರೂಪಾಯಿ ಗಳಿಸೋದು ಹೇಗೆ ಅಂತೇಳಿ ನೋಡಿದೀವಿ. ಈಗ ಅದನ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗೋಣ. ಈಗ ಬಹಳಷ್ಟು ಜನಕ್ಕೆ 500 ರೂಪಾಯಿಂದ SIP ಅನ್ನ ಶುರು ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ. ಅವರು ಕೂಡ 1 ಕೋಟಿ ರೂಪಾಯಿ ಗಳಿಸ್ಬೋದಾ ಅಥವಾ ಗಳಸಕ್ ಸಾಧ್ಯನಾ? ಅದು ಯಾವ ರೀತಿ ದೊಡ್ಡ ಬುನಾದಿ ಆಗುತ್ತೆ 1 ಕೋಟಿ ರೂಪಾಯಿ ಗಳಿಸಕ್ ಆಗಿಲ್ಲ ಅಂದ್ರೂ ಕೂಡ?
ಸರ್ ಖಂಡಿತ 500 ರೂಪಾಯಿಂದ ಶುರು ಮಾಡ್ಬೋದು. ಇವಾಗ ನಾನು ಕಳೆದ ಸಂಚಿಕೆಗಳು ಹೇಳಿದಂಗೆ 250 ರೂಪಾಯಿ ಕೂಡ ಸರ್ಕಾರದ ವತಿಯಿಂದ SIP ಶುರು ಮಾಡಕ್ಕೆ ಅವಕಾಶಗಳನ್ನ ಕಲ್ಪಿಸ್ಕೊಡ್ತಿದ್ದಾರೆ. ಬಹಳ ಒಳ್ಳೆ ಪ್ರಯೋಗ ಇದು ಸರ್ಕಾರದ ಕಡೆಯಿಂದ. 500 ರೂಪಾಯಿ ತಗೊಂಡ್ರೆ, ಈಗ 500 ರೂಪಾಯಿ ಯಾರು ಶುರು ಮಾಡ್ಬೋದು ಅಂದ್ರೆ, ಇವಾಗ ಹೊಸದಾಗಿ ಓದ್ ಮುಗಿಸಿ ಕೆಲ್ಸಕ್ಕೆ ಸೇರಿ ಅವ್ರ ವಯಸ್ಸು ಬಹುಶಃ 21, 22, 23 ಇರ್ಬೋದು. ಅವ್ರಿಗೆ ಒಂದು 10,000 ರೂಪಾಯಿ ಸಂಬಳ ಬರ್ತಿರ್ಬೋದು ಕೈಗೆ ಅಂತ ಅನ್ಕೊಳ್ಳಿ. 10,000 ರೂಪಾಯಿ ಸಂಬಳ ಬರುವಾಗ 500 ರೂಪಾಯಿನ ಬಹುಶಃ ಒಂದು ಹೂಡಿಕೆಗೆ ಮೀಸಲಿಡೋದು ಸಾಧ್ಯವಾಗುವಂತ ವಿಷಯನೇ ಅಂತ ಅವರು 500 ರೂಪಾಯಿಂದ ಶುರು ಮಾಡ್ಬೋದು. ಆಮೇಲೆ 500 ರೂಪಾಯಿಂದ ಶುರು ಮಾಡಿ 1 ಕೋಟಿ ತಲುಪಕ್ಕೆ ಅಥವಾ ಯಾವುದೇ ಒಂದು ದೊಡ್ಡ ಮೊತ್ತ 50 ಲಕ್ಷ ಇರ್ಬೋದು, 1 ಕೋಟಿ ಇರ್ಬೋದು, ತಲುಪಕ್ಕೆ ಸಾಧ್ಯ ಇದೆ. ಆದ್ರೆ ಈ ಪ್ರಯಾಣದಲ್ಲಿ ಏನ್ ಮಾಡ್ಬೇಕಾಗತ್ತ ಅವರು ಅಂದ್ರೆ 500ಕ್ಕೆ ನಿಲ್ಬಾರ್ದವ್ರು. ಈಗ ಯಾಕಂದ್ರೆ 10,000 ರೂಪಾಯಿ ಸಂಬಳ ಇರೋರ್ಗೆ ಇವತ್ತು 500 ರೂಪಾಯಿ ಮಾಡಕ್ ಸಾಧ್ಯತೆ ಇದೆ. ಈಗ 10,000 ಸಂಬಳ ಇರೋರ್ಗೆ ನಾಳೆ 15,000 ಆಗೇ ಆಗತ್ತೆ, 20,000 ಆಗೇ ಆಗತ್ತೆ. ಅವತ್ತು ನಾನು 500 ರೂಪಾಯಿ ಮಾಡ್ತೀನಂದ್ರೆ ನಾವು ನಮ್ಮ ಗುರಿ ತಲುಪಕ್ ಆಗಲ್ಲ. ನಾನು ಕಳೆದ ಸಂಚಿಕೆಗಳು ಹೇಳ್ದಂಗೆ ಸಂಬಳಗಳು ಜಾಸ್ತಿ ಆಗ್ತಿದ್ದಂಗೆ ಅಥವಾ ನಾವು ಬಿಸ್ನೆಸ್ ಮಾಡ್ತಿದ್ರೆ ನಮ್ಮ ಬಿಸ್ನೆಸ್ ಇನ್ಕಮ್ ಜಾಸ್ತಿ ಆಗ್ತಿದ್ದಂಗೆ ನಮ್ಮ SIP ಅಮೌಂಟ್ನಾಗ್ಲಿ ನಮ್ಮ ಹೂಡಿಕೆ ಅಮೌಂಟ್ನಾಗ್ಲಿ ಜಾಸ್ತಿ ಮಾಡ್ಕೊಂಡು ಹೋದ್ರೆ ಅವಾಗ ನಮ್ಮದೇನು ಗುರಿ ಇರುತ್ತೋ, ನಮ್ದೇನ್ ಮ್ಯಾಜಿಕ್ ಫಿಗರ್ ಇರುತ್ತೋ ಅದನ್ನ ತಲುಪಕ್ ಸಾಧ್ಯ. ಇದು ಶುರು ಮಾಡ್ತಾ ಇದನ್ನ ಹೇಳಬಲ್ಲೆ ನಾನು.
ಓಕೆ ಸರ್, ಅದಕ್ಕೇನಾದ್ರೂ ಫಾರ್ಮುಲಾ ಇದೆಯಾ ಅಥವಾ 20-25ನೇ ವಯಸ್ಸಿನಲ್ಲಿ ಸಣ್ಣ ಮೊತ್ತದಿಂದಲೇ ಹೂಡಿಕೆ ಆರಂಭಿಸುವುದರಿಂದ ಶಕ್ತಿ ಏನಾದ್ರೂ ಇದೆಯಾ? ಅಂದ್ರೆ ಈಗ ದೊಡ್ಡ ಮೊತ್ತವನ್ನ ತಲುಪೋಕೆ?
ಸರ್ ಈಗ ನಾನು ಕಳೆದ ಸಂಚಿಕೆಗಳ ಹೇಳಿದ್ದೆ, 500 ರೂಪಾಯಿಗೆ ಶುರು ಮಾಡಿ ಪ್ರತಿ ವರ್ಷಕ್ಕೆ ಸ್ಟೆಪ್ ಅಪ್ ಅನ್ನೋ ಆಪ್ಷನ್ ಅನ್ನು ಉಪಯೋಗಿಸ್ಕೊಳ್ಳೇಬೇಕು ನಾವು. ಯಾಕಂದ್ರೆ 500ರಲ್ಲೇ ಇರ್ತೀವಿ ಅಥವಾ 1000 ರೂಪಾಯಲ್ಲಿ ಇರ್ತೀವಿ ಅಥವಾ ಇವನ್ 1 ಲಕ್ಷ ರೂಪಾಯಲ್ಲಿ ಇರ್ತೀವಿ. ಸ್ಟೆಪ್ ಅಪ್ ಮಾಡ್ದೇನೆ ನಾವು ಅಷ್ಟನ್ನೇ 20 ವರ್ಷ 25 ವರ್ಷ ಮಾಡ್ತೀವಿ ಅಂದ್ರೆ ಖಂಡಿತ ಲಾಭ ಮಾಡ್ತೀವಿ. ಆದ್ರೆ ನಾವೇನ್ ಆಗ್ತಿದೀವಿ ಅಲ್ಲಿ ಇನ್ಫ್ಲೇಷನ್ ಅಡ್ಜಸ್ಟೆಡ್ ಆಗಿ ನಮ್ಮ ಹೂಡಿಕೆಗಳನ್ನ ಜಾಸ್ತಿ ಮಾಡ್ತಿಲ್ಲ. ನಾವು ನಮ್ಮ ಸಂಬಳ ಏರಿಕೆ ಆಗ್ತಿದ್ದಂಗೆ ಅದಕ್ಕೆ ತಕ್ಕನಂಗೆ ನಾವು ಹೂಡಿಕೆ ಜಾಸ್ತಿ ಮಾಡ್ತಿಲ್ಲ. ಅದು ಸರಿಯಾದ ಮಾರ್ಗವಲ್ಲ. ಒಂದೆರಡು ಉದಾಹರಣೆಗಳು ತಗೊಂಡು ಹೇಳ್ಬೋದು ಅಂದ್ರೆ 500 ರೂಪಾಯಿನ ಶಿಸ್ತುಬದ್ಧವಾಗಿ 25 ವರ್ಷ ಹೂಡಿಕೆ ಮಾಡಿ ವರ್ಷ ವರ್ಷ 10% ಸ್ಟೆಪ್ ಅಪ್ ಮಾಡೋದಂದ್ರೆ ಈ ವರ್ಷ 500 ಮಾಡ್ತೀನಿ, ಬರೋ ವರ್ಷ 550 ಮಾಡ್ತೀನಿ, ಅದರ ಆಚೆ ವರ್ಷ ಬಹುಶಃ 605 ರೂಪಾಯಿ ಮಾಡ್ತೀನಿ. ಈ ತರ 10% ಸ್ಟೆಪ್ ಅಪ್ ಮಾಡಿ 15% ಲಾಭ ಬಂದ್ರೆ, 15% ಬರೋದು ಸುಲಭ ಅಲ್ಲ. ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ಒಂದು 20 ವರ್ಷದ ವಿಂಡೋನಲ್ಲಿ 15% ಬಂದಿರೋ ನಿದರ್ಶನಗಳು ತುಂಬಾ ಇದೆ. ಈ ರೀತಿ ಮಾಡ್ಕೊಂಡು ಹೋದಾಗ 81 ಲಕ್ಷ ನಮ್ಮ ಒಟ್ಟಾರೆ ಮೊತ್ತ ಆಗಿರುತ್ತೆ. ಮತ್ತೆ ಇನ್ನೊಂದು 1000 ರೂಪಾಯಿ ಉದಾಹರಣೆ ತಗೊಂಡು ಹೇಳಿದ್ರೆ, 1000 ರೂಪಾಯಿ ಈಗ ಶುರು ಮಾಡಿ ವರ್ಷಕ್ಕೆ 20% ಸ್ಟೆಪ್ ಅಪ್ ಅಂದ್ರೆ 1000 ಇರೋದು 1200, 1200 ಇರೋದು ಮತ್ತೆ ಏರಿಸ್ಕೊಂಡು 20% ಏರಿಸ್ಕೊಂಡು ಹೋದ್ರೆ ಅದು ಮತ್ತೆ 15% ರಿಟರ್ನ್ ನಲ್ಲಿ ನಾವು ಒಂದು ಉದಾಹರಣೆ ತಗೊಂಡ್ರೆ 25 ವರ್ಷದಲ್ಲಿ 1.6 ಕೋಟಿ ಆಗುತ್ತೆ. ಸೊ ಇದ್ರಲ್ಲಿ ಏನ್ ಅರ್ಥ ಆಗತ್ತೆ ಅಂದ್ರೆ ನಾವು ಶುರು ಮಾಡೋ ವಯಸ್ಸು ಮತ್ತೆ ಶುರು ಮಾಡೋ ಮೊತ್ತ ಬಹಳ ಮುಖ್ಯ. ಆದ್ರೆ ನಾವು ಅದನ್ನ ಹೇಗೆ ಬೆಳೆಸ್ಕೊಂಡು ಹೋಗ್ತೀವಿ, ಹೇಗೆ ವರ್ಷ ವರ್ಷ ಏರಿಸ್ತೀವಿ ಅನ್ನೋದು ಇನ್ನೂ ದೊಡ್ಡ ಮುಖ್ಯವಾದ ವಿಷಯ ಆಗತ್ತೆ. ಹಾಗಾಗಿ ಕಡಿಮೆ ಮೊತ್ತದಲ್ಲಿ ಶುರು ಮಾಡಿದ್ರು ಸರಿ, ಹೋಗ್ತಾ ಹೋಗ್ತಾ ಬೆಳೆಸ್ಕೊಂಡು ಹೋಗ್ಬೇಕು ನಮ್ಮ ವರ್ಷ ವರ್ಷದ ಹೂಡಿಕೆನ. ಯಾವುದೇ ಕಾರಣಕ್ಕೂ ಅದನ್ನ ಮಾರೋ ಅಂತ ಸಾಹಸಕ್ಕೆ ಕೈ ಹಾಕಬಾರ್ದು. ಅವಾಗ ಒಂದು ಮ್ಯಾಜಿಕ್ ಫಿಗರ್ ನೋಡಕ್ಕೆ ಖಂಡಿತ ಸಾಧ್ಯ ಆಗುತ್ತೆ.
ಈಗ ಸರ್, ನೀವು 15%ರಷ್ಟು ಲಾಭ ನಿರೀಕ್ಷೆ ಮಾಡ್ಬೋದು ಅಂತ ಹೇಳಿದ್ರಿ. ಅದನ್ನ ಯಾವ ರೀತಿ ನಿರೀಕ್ಷೆ ಮಾಡ್ಬೋದು? ಆ ನಿರೀಕ್ಷೆ ಅಂದ್ರೆ 12ರಿಂದ 15 ಮಿನಿಮಮ್ ಲಾಭ ಅಂತ ನಾವು ಕೇಳಿದ್ದೀವಿ, ಹೌದಲ್ವಾ? ಅದನ್ನ ಯಾವ ರೀತಿ ನಿರೀಕ್ಷೆ ಮಾಡ್ಬೋದು? ಆ ನಿರೀಕ್ಷೆ ನಿಜ ಆಗುತ್ತಾ ಅಂತ?
ಒಂದು ಏನಂದ್ರೆ ನಾವು ಅವತ್ತೇ ಹೇಳ್ದಂಗೆ ಹೊಸದಾಗಿ ಶುರು ಮಾಡೋರು ಬಹುಶಃ ಇಂಡೆಕ್ಸ್ ಫಂಡ್ ಮೂಲಕನೋ ಅಥವಾ large cap flexi cap fund ಮೂಲಕನೋ ಶುರು ಮಾಡೋದು ಒಳ್ಳೆಯದು. ಅವ್ರಿಗೆ ಅದರಿಂದ ಮ್ಯೂಚುವಲ್ ಫಂಡ್ ಅನ್ನೋದು ಏನು, ಅದು ಹೇಗೆ ಕೆಲಸ ಮಾಡುತ್ತೆ, ಅದು ಹೇಗೆ ಬೆಳೆಯುತ್ತೆ, ಅದ್ರ ಹಿಂದಿನ ಸ್ಟಾಕ್ಗಳು ಯಾವುದು, NAV ಏನು, ಎಕ್ಸ್ಪೆನ್ಸ್ ರೇಷಿಯೋ ಏನು, ಆವರೇಜ್ ರಿಟರ್ನ್ಸ್ ಏನ್ ಕೊಡುತ್ತೆ, ಇದೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ಅವಕಾಶ ಆಗುತ್ತೆ. ನಾನು ಹೇಳಿದ್ದೆ, ಒಂದು ವ್ಯಕ್ತಿ ಇವಾಗ 500 ರೂಪಾಯಿ ಅಥವಾ 1000 ರೂಪಾಯಿಯಿಂದ ಶುರು ಮಾಡಿದ್ರೆ ಅವತ್ತಿಗೆ ಬಹುಶಃ ಒಂದು ಫಂಡ್ ಅಲ್ಲಿ ಮಾಡೋದು ಸಾಕು. ಯಾಕಂದ್ರೆ ನೀವು 500 ರೂಪಾಯಿನ ಮತ್ತೆ ಇನ್ನೂ ಚಿಕ್ಕ ಚಿಕ್ಕ ವಿಂಗಡಣೆ ಮಾಡೋದ್ರಲ್ಲಿ ಅವಶ್ಯಕತೆ ಇರಲ್ಲ. ಅಥವಾ 1000 ರೂಪಾಯಿನೂ ಕೂಡ ಅಷ್ಟೇನೆ, 1000ನೆಲ್ಲ ಒಂದೇ ಫಂಡ್ ನಲ್ಲಿ ಹಾಕೋದು ಒಳ್ಳೇದೇನೆ. ಬೇಡ ಅಷ್ಟೊಂದು 1000 ಕೂಡ ಒಂದ್ರಲ್ಲೇ ಹಾಕೋದ್ ಬೇಡ ಅಂದ್ರೆ ಬಹುಶಃ 500 500 ತರ ಎರಡು ಫಂಡ್ ನಲ್ಲಿ ಹಾಕ್ಬೋದು. ಇದನ್ನ ನಾವು ಹಾಗೆ ಬೆಳೆಸ್ಕೊಂಡು ಹೋದ್ರೆ ನಾವು ಅದನ್ನ ಖಂಡಿತ ಒಂದು ನಮ್ಮ ಮ್ಯಾಜಿಕ್ ಫಿಗರ್ ಏನ್ ಅನ್ಕೊಂಡಿರ್ತೀವೋ ಅಲ್ಲಿಗೆ ತಲುಪಕ್ ಸಾಧ್ಯ ಆಗುತ್ತೆ. ಆದ್ರೆ ಬಹಳ ಮುಖ್ಯವಾದ ವಿಷಯ ಏನಂದ್ರೆ, ಇನ್ನೊಂದು ಫಾರ್ಮುಲಾ ಇಲ್ಲಿ ನಾನು ಮಾತಾಡ್ಬೇಕಾಗತ್ತೆ. ಫಾರ್ಮುಲಾ ಅನ್ನಕ್ಕಿಂತಲೂ ಒಂದು ಬ್ರಾಡ್ ಗೈಡ್ ಲೈನ್ಸ್ ಅಂತ ಅನ್ಬೋದು. ಅಂದ್ರೆ ಈಗ ನನಗೆ 100 ರೂಪಾಯಿ ನನ್ನ ಆದಾಯ ಇದೆ ಅಂದ್ರೆ, ಉದಾಹರಣೆಗೆ ನನ್ನ ಮೂರು ಮುಖ್ಯವಾದ ವರ್ಟಿಕಲ್ಗಳು ಅಥವಾ ಪಿಲ್ಲರ್ಗಳಿರುತ್ತೆ. ಅದರಲ್ಲಿ ಒಂದು ನನ್ನ ದಿನನಿತ್ಯದ ಖರ್ಚು, ಎರಡನೇದು ನನ್ನ ಸಾಲದ ಮರುಪಾವತಿ, ಮೂರನೇದು ನನ್ನ ಉಳಿತಾಯ ಅಥವಾ ಹೂಡಿಕೆ. ಈಗ ಒಂದು 100 ರೂಪಾಯಿನಲ್ಲಿ ಬೇರೆ ಬೇರೆ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಇದನ್ನ ಬೇರೆ ಬೇರೆ ರೀತಿಯಲ್ಲಿ ವಿಂಗಡಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇದಕ್ಕೆ ಒಂದು ಪರ್ಮನೆಂಟ್ ಸಕ್ಸಸ್ ಫಾರ್ಮುಲಾ ಅಂತಿಲ್ಲ, ಬಟ್ ನನಗನ್ಸೋದು ನಾವು 35% ನಮ್ಮ ತಿಂಗಳ ಖರ್ಚು, 35% ಉಳಿತಾಯ, ಇನ್ನು 30% ನಮ್ಮ ಸಾಲಗಳು. ಅಂದ್ರೆ ಈಗ ನನಗೆ ತಿಂಗಳಿಗೆ 10,000 ರೂಪಾಯಿ ಸಂಬಳ ಬರ್ತಿದೆ ಅಂತ ಉದಾಹರಣೆ ತಗೊಂಡ್ರೆ, 10,000 ರೂಪಾಯಿನಲ್ಲಿ ನಾನು 3,500 ರೂಪಾಯಿನಲ್ಲಿ ನನ್ನ ಇಡೀ ತಿಂಗಳ ಖರ್ಚು ನಿಭಾಯಿಸ್ಕೋಬೇಕು. ಅದರಲ್ಲಿ ನನ್ನ ಮನೆಯ ದಿನಸಿ ಇರುತ್ತೆ, ಮನೆ ಬಾಡಿಗೆ ಇರುತ್ತೆ, ನನ್ನ ಕರೆಂಟ್ ಬಿಲ್ಲು, ವಾಟರ್ ಬಿಲ್ ಇರುತ್ತೆ, ಮಕ್ಕಳಿದ್ರೆ ಮಕ್ಕಳಿಗೆ ಶಾಲೆ ಫೀಸ್ ಕಟ್ಟೋದಿರುತ್ತೆ, ಯೂನಿಫಾರ್ಮ್ ಕೊಡ್ಸೋದಿರುತ್ತೆ, ಅಥವಾ ಇನ್ನೆಲ್ಲೋ ಹೋಟ್ಲಲ್ಲೋ ಬೇಕರಿಯಲ್ಲೋ ತಿಂತೀನಿ ಸ್ವಲ್ಪ ಮಟ್ಟಿಗೆ ಯಾವಾಗಾದ್ರೂ ಅಂದ್ರೆ ಅದ್ರ ಖರ್ಚಿರುತ್ತೆ. ಈ ರೀತಿ ನಮ್ಮ ಕಂಪ್ಲೀಟ್ ಎಕ್ಸ್ಪೆನ್ಸಸ್ ಅಂತ ಏನಿರುತ್ತಲ್ಲ ಅದು 35% ನಲ್ಲಿ ನಿಭಾಯಿಸ್ಕೋಬೇಕು ನಾನು. 10,000 ರೂಪಾಯಲ್ಲಿ 3,500 ರೂಪಾಯಿಗೆ ಇದನ್ನೆಲ್ಲ ನಿಭಾಯಿಸ್ಕೊಂಡ್ರೆ ಇನ್ನ 3,000 ರೂಪಾಯಿನ ನಾನು ಸಾಲಗಳು ಕಟ್ಟಕ್ಕೆ ಇಟ್ಕೋಬಹುದು. ಈಗ ನಾನು ಯಾವ್ದೋ ತಗೊಂಡಿರ್ತೀನಿ, ಅಥವಾ ಸೈಟ್ ತಗೊಂಡಿರ್ತೀನಿ, ಅಥವಾ ಊರಿನಲ್ಲಿ ಜಮೀನ್ ತಗೊಂಡಿರ್ತೀನಿ, ಅಲ್ಲಿ ಮರುಪಾವತಿ ಮಾಡ್ಬೇಕಾಗತ್ತೆ. ಅಥವಾ ಏನೋ ಕಷ್ಟ ಕಾಲದಲ್ಲಿ ಒಂದು ಗೋಲ್ಡ್ ಲೋನ್ ತಗೊಂಡಿರ್ತೀವಿ, ಅದನ್ನ ಮರುಪಾವತಿ ಮಾಡ್ಬೇಕು. ಈ ತರ ಒಟ್ಟಾರೆ ಎಲ್ಲಾ ಸಾಲಗಳು, ಅದು ಪರ್ಸನಲ್ ಲೋನ್ ಇರ್ಬೋದು, ಜಮೀನ್ ಗದ್ದೆ ಸಾಲ ಇರ್ಬೋದು, ಅಥವಾ ಗೋಲ್ಡ್ ಲೋನ್ ಇರ್ಬೋದು, ಅಥವಾ ಹೋಮ್ ಲೋನ್ ಇರ್ಬೋದು, ಇದನ್ನ ನಾವು ಆದಷ್ಟು 30% ಒಳಗೆ ಇಟ್ಕೋಬೇಕಾಗತ್ತೆ. 10,000 ರೂಪಾಯಿನಲ್ಲಿ 3,000 ರೂಪಾಯಿನ ನಾವು ಸಾಲದ ಮರುಪಾವತಿ ಮಾಡೋದು ಸಮಸ್ಯೆ ಏನಿಲ್ಲ. ಇನ್ನ ಉಳಿದ 3,500 ಏನಿದೆಯಲ್ಲ ಅದು ಉಳಿತಾಯ ಆಗ್ಬೇಕು, ಅದು ಹೂಡಿಕೆ ಆಗ್ಬೇಕು. ಆ ಉಳಿತಾಯ ಬೇರೆ ಬೇರೆ ರೀತಿಯಲ್ಲಿ ಆಗ್ಬೋದು. ನಾನು ಹೇಳೋದು ಈಗ 10,000 ರೂಪಾಯಿನಲ್ಲಿ ನಾವು 3,500 ರೂಪಾಯಿನ ಎಲ್ಲಾ ತಗೊಂಡೋಗಿ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕ್ಬೇಕು ಅಂತಲೂ ಹೇಳಲ್ಲ. ಬಹುಶಃ ಸ್ವಲ್ಪ ಚಿನ್ನ ತಗೊಳ್ಳೋದಕ್ಕೆ, ಸ್ವಲ್ಪ ಬೆಳ್ಳಿ ತಗೊಳ್ಳೋದಕ್ಕೆ, ಒಂದು ಸ್ವಲ್ಪ ಎಮರ್ಜೆನ್ಸಿ ಹಣ ಬ್ಯಾಂಕ್ FD ನಲ್ಲಿ, ಪೋಸ್ಟ್ ಆಫೀಸ್ ಡೆಪಾಸಿಟ್ ಇರೋದಕ್ಕೆ, ಈ ರೀತಿ ಎಲ್ಲಾ ವಿಂಗಡಣೆ ಮಾಡ್ಕೊಂಡು ಮಾಡಿದಾಗ ನಾವು ಒಂದು ಸರಿಯಾದ ಫೈನಾನ್ಷಿಯಲ್ ಪ್ಲಾನಿಂಗ್ ಅಂತ ಕರಿತೀವಿ. ಅದರಿಂದ ಮುಂದಕ್ಕೆ ಬಹಳ ಉಪಯೋಗಗಳಾಗುತ್ತೆ.
ಈಗ ಸರ್, 35% ಅಲ್ಲಿ ನಾವು ಎಷ್ಟು ಸೇವ್ ಮಾಡ್ಬೋದು, ಎಷ್ಟು ಇನ್ವೆಸ್ಟ್ ಮಾಡ್ಬೋದು?
ಒಳ್ಳೆ ಪ್ರಶ್ನೆ. 35% ನಲ್ಲಿ ಈಗ 10,000 ರೂಪಾಯಿ ಇರೋ ವ್ಯಕ್ತಿಗೆ 3,500 ರೂಪಾಯಿ ಉಳಿಸ್ತಾರೆ ಅಂದ್ರೆ ಆ ಬೇಸ್ ಅಮೌಂಟ್ ಕಡಿಮೆ ಇದೆ ಇವತ್ತಿನ ಪರಿಸ್ಥಿತಿಗೆ. 3,500 ಮಾತ್ರ ಉಳಿಸಕ್ ಸಾಧ್ಯ ಆಗ್ತಿದೆ ಈ ವ್ಯಕ್ತಿಗೆ ಅಂದ್ರೆ 3,500ದಲ್ಲಿ ಬಹುಶಃ 1,500 ರೂಪಾಯಿ ಅಷ್ಟು ಸೇಫ್ ಆಗಿ ಇಟ್ಕೊಳ್ಳೋದು. ನಾಳೆ ಏನೋ ಕೆಲ್ಸದ ಸಮಸ್ಯೆ ಆಗುತ್ತೆ, ಇನ್ನೇನೋ ಆರೋಗ್ಯದ ಸಮಸ್ಯೆ ಆಗುತ್ತೆ ಅಂದಾಗ ಅದನ್ನ ಬಳಸ್ಕೊಳಕ್ಕಾಗತ್ತೆ. 2,000 ರೂಪಾಯಿನ ಖಂಡಿತ ಮ್ಯೂಚುವಲ್ ಫಂಡ್ ನಲ್ಲಿ SIP ಮೂಲಕ ಹೂಡಿಕೆ ಮಾಡ್ಬೋದು. ಇದೊಂದು ಬ್ರಾಡ್ ಫಾರ್ಮುಲಾ. ಇದು ಇವತ್ತು ನಾವು 10,000 ರೂಪಾಯಿ ಸಂಬಳ ಬರೋ ವ್ಯಕ್ತಿಗೆ ಉದಾಹರಣೆ ತಗೊಂಡ್ವಿ. ನಾಳೆ ಇದೇ ಫಾರ್ಮುಲಾನ ನಾವು 1 ಲಕ್ಷ ರೂಪಾಯಿ ಬರೋರ್ಗಿರ್ಬೋದು, 2 ಲಕ್ಷ ಬರೋರ್ಗು ತಗೋಬಹುದು. ಮತ್ತೆ ಬಹಳ ಇನ್ನೊಂದು ಮುಖ್ಯವಾದ ಅಂಶ ಏನಂದ್ರೆ, ಈಗ ಒಂದು ಮನೆಯಲ್ಲಿ ಗಂಡ ಹೆಂಡತಿ ಇಬ್ರು ಕೆಲಸ ಮಾಡ್ತಿದ್ದಾರೆ. ಉದಾಹರಣೆಗೆ ಇಬ್ರಿಗೂ 10,000 ರೂಪಾಯಿ ಸಂಬಳ ಬರುತ್ತೆ ಅಂದ್ರೆ ನಮ್ಮ ಫ್ಯಾಮಿಲಿ ಇನ್ಕಮ್ 20,000 ಆಗುತ್ತೆ. 20,000 ಆದಾಗ್ಲೂ ನಾವ್ ಇದೇ 35 30 35 ಫಾರ್ಮುಲಾನ ಅಪ್ಲೈ ಮಾಡಿದ್ರೆ ಬಹುಶಃ 7,000ಕ್ಕೆ ಇದು ಹೂಡಿಕೆ ಮಾಡ್ಬೋದು, ಮತ್ತೆ 7,000 ರೂಪಾಯಿ ಖರ್ಚು ಮಾಡ್ಬೋದು. ಈ ರೀತಿ ಬೇರೆ ಬೇರೆ ಫಾರ್ಮುಲಾ ತಗೊಂಡು ನಾವು ಉಪಯೋಗಿಸ್ಕೋಬೇಕಾಗತ್ತೆ. ಬ್ರಾಡ್ ಆಗಿ ಹೇಳ್ಬೋದು, ನಿಮ್ಗೆ ಎಷ್ಟೇ ಬಂದ್ರು 35 ಖರ್ಚು, 35 ಉಳಿತಾಯ ಮತ್ತು ಹೂಡಿಕೆ, 30 ಸಾಲದ ಮರುಪಾವತಿ ಅಂತ ಇಟ್ಕೊಂಡ್ರೆ ಒಂದು ಒಳ್ಳೆ ಫೈನಾನ್ಷಿಯಲ್ ಪ್ಲಾನಿಂಗ್ ಅಂತ ಹೇಳ್ಬೋದಾಗುತ್ತೆ.
ಓಕೆ ಸರ್, ಈಗ ನಾವು ಅದೇ ನೀವು ಹೇಳಿದ್ರಿ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಮ್ಯೂಚುವಲ್ ಫಂಡ್ ನಲ್ಲಿ ಅಂತ. ಅದರಲ್ಲಿ ಇನ್ವೆಸ್ಟ್ ಮಾಡ್ಬೇಕಂದ್ರೆ index fund, mid cap fund ಅಥವಾ ಸ್ಮಾಲ್ ಕ್ಯಾಪ್ ಫಂಡ್ ಅಂತ ಇದಾವೆ. ಅದರಲ್ಲಿ ಯಾವ್ದು ಬೆಸ್ಟ್ ಅಂತ ಲಾಂಗ್ ಟರ್ಮ್ಗೆ?
ಮೊದಲನೇದಾಗಿ ಹೂಡಿಕೆ ಮಾಡಕ್ ಶುರು ಮಾಡೋರು ಇಂಡೆಕ್ಸ್ ಫಂಡ್ ಮೂಲಕ ಹೋಗ್ಬೋದು. ಎರಡು ಅಡ್ವಾಂಟೇಜ್ ಇರುತ್ತೆ. ಒಂದು, ಇಂಡೆಕ್ಸ್ ಫಂಡ್ ಬಂದು ಯಾವ್ದೋ ನಿಫ್ಟಿ 50 ಇಂಡೆಕ್ಸ್ ಮೇಲಾಗ್ಲಿ ಅಥವಾ ನಿಫ್ಟಿ ಬ್ಯಾಂಕ್ ಇಂಡೆಕ್ಸ್ ಮೇಲಾಗ್ಲಿ, ನಿಫ್ಟಿ IT ಅಥವಾ ನಿಫ್ಟಿ ಫಾರ್ಮಾ ಇಂಡೆಕ್ಸ್ ಮೇಲೆ ಸವಾರಿ ಮಾಡುವಂತ ಒಂದು ಇಂಡೆಕ್ಸ್ ಆಗಿರುತ್ತೆ. ಹಾಗಾಗಿ ಅದಾಗ್ಲೇ ನಮ್ಮ SEBI ಕಡೆಯಿಂದ ಮತ್ತೆ NSE BSE ಕಡೆಯಿಂದ ಸಾಕಷ್ಟು ರಿಸರ್ಚ್ ಮಾಡಿ ಮಾಡಿರೋ ಇಂಡೆಕ್ಸ್ ಆಗಿರೋದ್ರಿಂದ ಅಲ್ಲಿ ಒಂದು ಸ್ಟೆಬಿಲಿಟಿ ಇರುತ್ತೆ ಅಂತ ಹೇಳ್ಬೋದು ನಾವು. ಒಟ್ಟಾರೆ ಮಾರ್ಕೆಟ್ ನಲ್ಲಿ ಏನು ಸ್ಟೆಬಿಲಿಟಿ ಕಾಣಿಸಲ್ವೋ ನಮಗೆ ಸಾಧಾರಣವಾಗಿ, ಇಂಡೆಕ್ಸ್ ಫಂಡ್ ನಲ್ಲಿ ಬಹುಶಃ ಸ್ವಲ್ಪ ಹೆಚ್ಚು ಸ್ಟೆಬಿಲಿಟಿ ಇರುತ್ತೆ ಅಂತ ಹೇಳ್ಬೋದು. ಸೊ ಹೊಸದಾಗಿ ಶುರು ಮಾಡೋರು ನಿಫ್ಟಿ 50 ಅಥವಾ ನಿಫ್ಟಿ ನೆಕ್ಸ್ಟ್ 50 ಈ ತರದ್ದು ಇಂಡೆಕ್ಸ್ ಫಂಡ್ ಅಲ್ಲಿ ಹೂಡಿಕೆ ಮಾಡ್ಬೋದು. ರಿಸ್ಕ್ ತಗೊಳ್ತೀನಿ, ಆದ್ರೆ ನನಗೆ ಆಕ್ಟಿವ್ ಫಂಡ್ ಯಾವ್ದು ಬೇಡ, ಯಾವ ಫಂಡ್ ಮ್ಯಾನೇಜರ್ ಮೇಲೂ ನನಗೆ ಕಾರಣಾಂತರಗಳಿಂದ ನಂಬಿಕೆ ಇಲ್ಲ, ನಾನು ಇಂಡೆಕ್ಸ್ ಮೇಲೆ ಮಾಡಬೇಕು, ಆದ್ರೆ ನಾನು ರಿಸ್ಕ್ ತಗೊಳಕ್ ತಯಾರಿದ್ದೀನಿ ಅಂದ್ರೆ ನಿಫ್ಟಿ ಮಿಡ್ ಕ್ಯಾಪ್ 100 ಫಂಡ್ ಇದೆ, ನಿಫ್ಟಿ ಸ್ಮಾಲ್ ಕ್ಯಾಪ್ 150 ಫಂಡ್ ಇದೆ, ಇದರಲ್ಲಿ ಕೂಡ ಹೂಡಿಕೆ ಮಾಡ್ಬೋದು. ಶುರು ಮಾಡೋರು, ಹೊಸದಾಗಿ ಹೂಡಿಕೆ ಶುರು ಮಾಡೋರು, ಏನು ತಿಳುವಳಿಕೆ ಸದ್ಯಕ್ಕೆ ಇಲ್ಲದೆ ಇರೋರು ಖಂಡಿತ ಇಂಡೆಕ್ಸ್ ಫಂಡ್ ನಲ್ಲಿ ಶುರು ಮಾಡ್ಬೋದು. ಅದು ಮಾಡ್ತಾ ಮಾಡ್ತಾ ಸ್ವಲ್ಪ ಮಾರ್ಕೆಟ್ ಅರ್ಥ ಆಗ್ತಿದ್ದಂಗೆ ಆಕ್ಟಿವ್ ಫಂಡ್ ನಲ್ಲಿ ಮಾಡ್ತಾರೋ ಅಥವಾ ಮತ್ತೆ ಇಂಡೆಕ್ಸ್ ನಲ್ಲೇ ಕಂಟಿನ್ಯೂ ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದು.
ಓಕೆ ಸರ್, ಈಗ ನಾನು ಎಲ್ಲೋ ಒಂದ್ ಕಡೆ ಓದ್ತಾ ಓದ್ತಾ ಇರುವಾಗ ನೋಡ್ದೆ, ಈಗ ಕಡಿಮೆ ವಯಸ್ಸಲ್ಲಿ ₹500 ಇನ್ವೆಸ್ಟ್ ಮಾಡಿರ್ತಾರೆ. ಅಂದ್ರೆ 20ನೇ ವಯಸ್ಸಿನಲ್ಲಿ ₹500 ಇನ್ವೆಸ್ಟ್ ಮಾಡಿರ್ತಾರೆ. ಅವ್ರ ಫ್ರೆಂಡ್ ಇನ್ನೊಬ್ರು 30ನೇ ವಯಸ್ಸಿನಲ್ಲಿ ₹5,000 ಇನ್ವೆಸ್ಟ್ ಮಾಡ್ತಾರೆ. ಬಟ್ ಇವರಿಬ್ಬರ ಮಧ್ಯೆ 1 ಕೋಟಿ ತಲುಪೋದು ಯಾರು ಅಂತ.
ಅದೇ ಇದಕ್ಕೆ ನಾವು ಮತ್ತೆ ನಮ್ಮ ಸ್ಟೆಪ್ ಅಪ್ ಎಷ್ಟು ಮಾಡ್ತಾರೆ, ಮತ್ತೆ ಎಷ್ಟು ಸರಾಸರಿ ಲಾಭ ಕೊಡುತ್ತೆ, ಮತ್ತೆ ಅವ್ರು ಎಷ್ಟು ಮಟ್ಟಿಗೆ ಕನ್ಸಿಸ್ಟೆಂಟ್ ಆಗಿ ಮಾಡ್ತಾರೆ, ಅಂದ್ರೆ ಅವಾಗವಾಗ SIP ನ ಪಾಸ್ ಮಾಡದೆ ಸ್ಟಾಪ್ ಮಾಡದೆ ಎಷ್ಟು ಮಟ್ಟಿಗೆ ಡಿಸಿಪ್ಲಿನ್ ಆಗಿ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ತುಂಬಾ ಮುಖ್ಯ. ಬಹುಶಃ 5,000 ರೂಪಾಯಿ ಹೂಡಿಕೆ ಮಾಡಿರೋರು, 30 ವರ್ಷದಲ್ಲಿ ಶುರು ಮಾಡಿದವರು ಬೇಗ 1 ಕೋಟಿ ತಲುಪಬಹುದು ಅನ್ಸುತ್ತೆ. ಯಾಕಂದ್ರೆ ಅವರ ಬೇಸ್ ಏನಿದೆಯೋ ಅದು 500 ರೂಪಾಯಿ ಮಾಡೋರ್ಗಿಂತಲೂ 10 ಪಟ್ಟು ಜಾಸ್ತಿ ಇದೆ. ಅದಕ್ಕೋಸ್ಕರ ನಾ ಹೇಳಿದೆ, ನಾವು ಶುರು ಮಾಡೋ ಬೇಸ್ ಏನಿದೆಯಲ್ಲ ಅದು ಇವತ್ತಿಗೆ ಕಡಿಮೆ ಮೊತ್ತ ಇರ್ಬೋದು, ಬಟ್ ಅದನ್ನ ಬೆಳೆಸೋದು, ಅದನ್ನ ಹೆಚ್ಚಿಗೆ ಮಾಡೋದು ನಮ್ ಕೈನಲ್ಲೇ ಇದೆ. ಅದನ್ನ ನಾವು ಮಾಡ್ಲೇಬೇಕು. ಬರೀ 500ರಲ್ಲಿ ಇರ್ತೀನಿ ಅಥವಾ 1,000 ರೂಪಾಯಲ್ಲಿ ಇರ್ತೀನಿ, ನನ್ನ ಇಡೀ ಜೀವಮಾನದಲ್ಲಿ ಕೆಲಸ ಒಂದು 30 ವರ್ಷ ಕೆಲಸ ಮಾಡಿದ್ರೆ 30 ವರ್ಷನೂ ಬರೀ 500 ರೂಪಾಯಿ ಮಾಡ್ತೀನಿ ಅಂದ್ರೆ ಅಂತ ಏನು ಲಾಭ ಕಾಣಕ್ ಆಗಲ್ಲ. ಹಾಗಾಗಿ ನಾವು ಬೇಗ ಶುರು ಮಾಡೋದು ಒಳ್ಳೇದು, ಅವಾಗವಾಗ ಏರಿಸ್ಕೊಂಡು ಹೋಗೋದು ಇನ್ನೂ ಒಳ್ಳೇದು, ಮತ್ತೆ ಅದನ್ನ ಕನ್ಸಿಸ್ಟೆಂಟ್ ಆಗಿ ಮಾಡೋದು ಎಲ್ಲದಕ್ಕಿಂತ ಒಳ್ಳೇದು.
ಅದು ಸರ್, ಹಣಕ್ಕಿಂತ ಟೈಮ್ ಕೂಡ ಇಂಪಾರ್ಟೆಂಟು. ಟೈಮ್ ಜಾಸ್ತಿ ಇದ್ದಷ್ಟು ಮ್ಯೂಚುವಲ್ ಫಂಡ್ ನಲ್ಲಿ ಹಣ ಜಾಸ್ತಿ ಬರುತ್ತೆ ಅಂತಾರಲ್ಲ, ಅದೇ ಹೆಂಗೆ?
ಅದನ್ನ ನಾನು ಅಷ್ಟು ಒಪ್ಪಲ್ಲ. ಏನಕ್ಕೆ ಅಂದ್ರೆ ಈಗ ಟೈಮ್ ನಾನು ಯಾವಾಗ ಕೊಡ್ಬೇಕು ಅಂದ್ರೆ ನನ್ನದೇ ರಿಸರ್ಚ್ ಮಾಡ್ತೀನಿ, ನನ್ನದೇ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ, ನಾನೇ ಖುದ್ದಾಗಿ ಅದೊಂದು ಸ್ಟಾಕ್ ನ ಅನಾಲಿಸಿಸ್ ಮಾಡಿ ಅದರ ಟೆಕ್ನಿಕಲ್ಸ್ ಏನಿದೆ, ಫಂಡಮೆಂಟಲ್ಸ್ ಏನಿದೆ ಅಂತ ನೋಡಿ ಒಂದು ಟ್ರೇಡ್ ತಗೊಳ್ತೀನಿ, ಅದು ಶಾರ್ಟ್ ಟರ್ಮ್ ಟ್ರೇಡ್ ಇರ್ಬೋದು, ಮೊಮೆಂಟಮ್ ಟ್ರೇಡ್ ಇರ್ಬೋದು, ಸ್ವಿಂಗ್ ಟ್ರೇಡ್ ಇರ್ಬೋದು, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಇರ್ಬೋದು, ಈ ತರ ಬೇರೆ ಬೇರೆ ರೀತಿಯಾದ ಇನ್ವೆಸ್ಟ್ಮೆಂಟ್ ಸ್ಟೈಲ್ಗಳಿದೆಯಲ್ಲ, ಇದೆಲ್ಲದರಲ್ಲೂ ಅಳವಡಿಸ್ಕೊಳ್ತೀನಿ ನನಗೆ ನಾನೇ ಅಂದಾಗ ಖಂಡಿತ ನೀವು ಹೇಳಿದ್ ನಿಜ, ಟೈಮ್ ಕೊಡ್ಬೇಕು, ದಿನನಿತ್ಯ ಕಲಿತಾ ಇರ್ಬೇಕು.
ಹ್ಮ್.
ಕಲಿತಾ ಕಲಿತಾ ನಮ್ಗೆ ಅರ್ಥ ಆಗತ್ತೆ. ಆದ್ರೆ ನನಗೆ ಟೈಮ್ ಇಲ್ಲ ಅಥವಾ ನನಗೆ ಟೈಮ್ ಕೊಡಕ್ ಆಸಕ್ತಿನೂ ಇಲ್ಲ, ನಂದು ದಿನನಿತ್ಯದ ಜೀವನ ಯಾವ್ದೋ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತೀನಿ ಅಥವಾ ಮತ್ತೊಂದು ಗಾರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತೀನಿ ಅಂತಿದ್ದಾಗ ನನಗೆ ಅದ್ರ ಕಡೆ ಆಸಕ್ತಿನೂ ಇಲ್ಲದೆ ಇರ್ಬೋದು, ನನಗೆ ಅದ್ರ ನಾಲೆಡ್ಜ್ ಅರ್ಥ ಮಾಡ್ಕೊಳ್ಳೋ ಗ್ರಹಿಕೆ ಶಕ್ತಿನೂ ಇಲ್ಲದೆ ಇರ್ಬೋದು. ಅಂತ ಸಮಯದಲ್ಲಿ ನಾವು ಮ್ಯೂಚುವಲ್ ಫಂಡ್ ತಜ್ಞರ ಕೈಗೆ ನಮ್ಮ ಹಣನ ಕೊಟ್ಟಾಗ ಅವ್ರು ಅದನ್ನ ನಡೆಸ್ಕೊಂಡು ಹೋಗ್ತಾರೆ. ಈ ರೀತಿ ನಮ್ಮ ರಿಸ್ಕ್ ಅಪಿಟೈಟ್ ಅಂತ ಏನಿದೆಯಲ್ಲ, ನಾವು ಎಷ್ಟು ರಿಸ್ಕ್ ತಗೊಳಕ್ ಸಾಧ್ಯ ಅದಕ್ಕೆ ಅನುಗುಣವಾಗಿ ನಾವು ತಕ್ಕ ಫಂಡ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಮ್ಮ ಫೈನಾನ್ಷಿಯಲ್ ಗೋಲ್ ತಲುಪಕ್ಕೆ ಸುಲಭ ಆಗುತ್ತೆ.
ಓಕೆ ಸರ್, ಈಗ ಇನ್ವೆಸ್ಟ್ಮೆಂಟ್ ಅಂದ್ರೆ ಟ್ರೈ ಅಂಡ್ ಎರರ್ ಮೆಥಡ್ ಇದ್ದೇ ಇರುತ್ತೆ. ಯಾಕಂದ್ರೆ ಪ್ರತಿ ಸಲ ತಪ್ಪು ಮಾಡಿ ಕಲಿತಾನೆ ಇರ್ತೀವಿ, ಬಹಳಷ್ಟು ಜನ ತಪ್ಪು ಮಾಡ್ತಾನೆ ಇರ್ತಾರೆ. ಈಗ ಬಹಳಷ್ಟು ವರ್ಷ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ಇನ್ವೆಸ್ಟ್ಮೆಂಟ್ ಫೀಲ್ಡ್ ಅಲ್ಲಿ, ನೀವು ಏನೆಲ್ಲ ತಪ್ಪು ಮಾಡಿದ್ರಿ, ಅದನ್ನ ಯಾವ ರೀತಿ ತಿದ್ಕೊಂಡ್ರಿ ಅಂತ?
ನಾನು ಏನೆಲ್ಲ ತಪ್ಪು ಮಾಡಿದೀನಿ ಅಂತ ಹೇಳಕ್ಕೆ ಬಹುಶಃ ಒಂದು 5 ಸಂಚಿಕೆ ಬೇಕು. ಯಾಕಂದ್ರೆ ನಾವೆಲ್ಲಾ ತಪ್ಪುಗಳು ಮಾಡ್ತಾನೆ ಕಲಿತೀವಿ. ನಾನು ಮಾಡಿರೋ ಮೊದಲನೇ ತಪ್ಪೇನಂದ್ರೆ, ತಪ್ಪಿಗಿಂತ ಒಳ್ಳೆ ಕೆಲಸ ಅಂತ ಹೇಳ್ತೀನಿ ಶುರುನಲ್ಲಿ, ಆಮೇಲೆ ಅದು ಹೇಗೆ ತಪ್ಪಾಗಿ ಮಾರ್ಪಾಟಾಯ್ತು ಅಂತ ಹೇಳ್ತೀನಿ. ನಾನು ಸುಮಾರು ನನಗೆ 22, 23 ವಯಸ್ಸಿದ್ದಾಗ್ಲೇ ಮ್ಯೂಚುವಲ್ ಫಂಡ್ ಶುರು ಮಾಡಿದೆ. ಅದು ನನ್ನ ಗೆಳೆಯರು ಕೆಲವರು ಹೇಳಿದ್ರು, ಈ ತರ ಮ್ಯೂಚುವಲ್ ಫಂಡ್ ಅಂತ ಒಂದಿದೆ, ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಮತ್ತೆ ನಮ್ಮ ಟೈಮ್ನಲ್ಲಿ ಇನ್ಕಮ್ ಟ್ಯಾಕ್ಸ್ 80C ನಲ್ಲಿ ಸೇವಿಂಗ್ಸ್ ಮಾಡಕ್ಕೆ ಬಹುಶಃ ಅವತ್ತಿಗೆ 1 ಲಕ್ಷ ರೂಪಾಯಿ 80C limit ಇತ್ತನ್ಸುತ್ತೆ. ಈ ELSS ಫಂಡ್ಗಳು 80C ನಲ್ಲಿ ಇವತ್ತಿಗೂ ಇದೆ, ELSS equity linked saving scheme ಅಂತ. ಆ ELSS mutual fund ಅಲ್ಲಿ ಹೂಡಿಕೆ ಮಾಡಿದ್ರೆ ಅದು ನಮ್ಮ 80C ಗೆ ಕವರ್ ಆಗುತ್ತೆ ಅಂತ ಇದೆ. ಹಾಗಾಗಿ ಬಹುತೇಕ ಇದನ್ನೆಲ್ಲ ನಾವು ಫೈನಾನ್ಷಿಯಲ್ ಇಯರ್ ಕೊನೆಯಲ್ಲಿ ಜನವರಿ, ಫೆಬ್ರವರಿ, ಮಾರ್ಚ್ ನಲ್ಲಿ 80C ನಲ್ಲಿ ಈಗ PF ನಲ್ಲಿ ಒಂದಷ್ಟು ಅಮೌಂಟ್ ಹೋಗಿರುತ್ತೆ, ಇನ್ಯಾವುದೋ LIC ಕಟ್ಟಿರ್ತೀವಿ, NSC ಮಾಡಿರ್ತೀವಿ, ಇದೆಲ್ಲ ಬಿಟ್ಟು ಇನ್ನೊಂದು 10-15 ಸಾವಿರ ಒಟ್ಟಾರೆ ಲಿಮಿಟ್ ನಲ್ಲಿ ಕೆಪಾಸಿಟಿ ಇದೆ ಅಂದಾಗ ಅದನ್ನ ELSS ಮಾಡ್ತಿದ್ವಿ. ಹಾಗೆ ನನ್ನ ಮ್ಯೂಚುವಲ್ ಫಂಡ್ ಪ್ರಯಾಣ ಶುರು ಆಗಿದ್ದು. ಮತ್ತೆ SIPಗಳು ಸ್ವಲ್ಪ ಶುರು ಮಾಡಿದ್ದೆ ಅವಾಗ. ಅವಾಗ SIP ಇವತ್ತಿನ ತರ ಡಿಜಿಟಲ್ ಅಪ್ಲಿಕೇಶನ್ಸ್ ಆಗ್ಲಿ, ಡಿಜಿಟಲ್ ಮಾಧ್ಯಮಗಳಿರ್ಲಿಲ್ಲ, ಆನ್ಲೈನ್ KYC ಮಾಡಿ ಕೂತ್ ಕಡೆ ಶುರು ಮಾಡೋ ತರ ಇರ್ಲಿಲ್ಲ. ಒಂದಷ್ಟು ಏಜೆಂಟ್ಸ್ ಇದ್ರು, ಡಿಸ್ಟ್ರಿಬ್ಯೂಟರ್ಸ್ ಇದ್ರು, ಅವ್ರ ಹತ್ರ ಹೋಗಿ ಈ ತರದೊಂದು ಮ್ಯೂಚುವಲ್ ಫಂಡ್ ಶುರು ಮಾಡಬೇಕು ಅಂತಿದ್ದಾಗ ಅವ್ರು SIP 1,000, 2,000 ಈ ತರದ್ದು ನಮ್ಗೇನ್ ಕೆಪಾಸಿಟಿ ಇದೆಯೋ ಅದಕ್ಕೆ ಮಾಡ್ಕೊಡೋರು. ಬ್ಯಾಂಕ್ ಮ್ಯಾಂಡೇಟ್ ಕೊಟ್ಟಾಗ ತಿಂಗಳ ತಿಂಗಳ ನಮ್ಮ ಅಕೌಂಟ್ ಇಂದ ಕಟ್ ಆಗ್ತಿತ್ತು. ಸೊ ನಾನು ಮಾಡಿದ ಒಳ್ಳೆ ಕೆಲಸ ಅದು. ಏನು, ಕೆರಿಯರ್ ಶುರುವಾದ 1 ವರ್ಷ 2 ವರ್ಷದಲ್ಲೇ SIP ಮಾಡಕ್ ಶುರು ಮಾಡಿದೆ. ಮಾಡಿದ ತಪ್ಪು ಕೆಲಸ ಏನಂದ್ರೆ, ದೊಡ್ಡ ಕಾರಣಗಳೇನಂತಲ್ಲ, ಏನೋ ಖರ್ಚಿಗೆ ಬೇಕಾಗತ್ತೆ, ಮತ್ತೇನೋ ಮೋಟರ್ ಬೈಕ್ ತಗೋಬೇಕೋ ಅಥವಾ ಇನ್ನೇನಕ್ಕೋ ಬೇಕಾಗತ್ತೆ ಅಂದಾಗ ಕೇವಲ 10,000 12,000 ಸಂಗ್ರಹ ಆಗಿರೋ ಮ್ಯೂಚುವಲ್ ಫಂಡ್ ಕಂಪ್ಲೀಟ್ ಆಗಿ SIPನೂ ಸ್ಟಾಪ್ ಮಾಡಿ ವಿಡ್ರಾ ಕೂಡ ಮಾಡಿದೆ. ಎರಡು ತಪ್ಪು ಮಾಡಿದ್ದೀನಿ ಅಲ್ಲಿ. ಒಂದು ಮ್ಯೂಚುವಲ್ ಫಂಡ್ ನಿಲ್ಸಿದ್ದು, ಅದು ಮೊದಲನೇ ತಪ್ಪು. ಅದಕ್ಕಿಂತ ದೊಡ್ಡ ತಪ್ಪು ಅದು ಏನ್ ದುಡ್ಡು ಸಂಗ್ರಹ ಆಗಿತ್ತು ಅದನ್ನೆಲ್ಲ ವಿಡ್ರಾ ಮಾಡಿದ್ದು. ದೊಡ್ಡ ಅವಶ್ಯಕತೆ ಇದ್ದಾಗ ಮಾಡಬೇಕು ಅಥವಾ ಕ್ರೈಸಿಸ್ ಬಂದಾಗ ಮಾಡಬೇಕು. ನಾನು ಚಿಕ್ಕ ಪುಟ್ಟ ಖರ್ಚುಗಳಿಗೆ ಹಣ ಬೇಕಾದಾಗ ಇದನ್ನ ಮಾಡಿದೆ. ಬಟ್ ಅದರಲ್ಲಿ ಮತ್ತೊಂದು ತಪ್ಪು, ತಪ್ಪಿನ ಜೊತೆ ಮತ್ತೊಂದು ತಪ್ಪೇನಂದ್ರೆ, ಅವತ್ತಿನ ಕಾಲದಲ್ಲಿ ಇಷ್ಟು ಸುಲಭವಾಗಿ ನಾವು ಆನ್ಲೈನ್ ರಿಡೆಂಪ್ಷನ್ ಎಲ್ಲ ಮಾಡಕ್ ಆಗ್ತಿರ್ಲಿಲ್ಲ. MG road ನಲ್ಲಿ ಒಂದು ಆಫೀಸ್ ಇತ್ತು, ಕ್ಯಾಂಪ್ಸ್ ಅವ್ರದ್ದು ಬಹುಶಃ ಆಫೀಸ್ ಇತ್ತು ಬಾರ್ಟನ್ ಸೆಂಟರ್ ನಲ್ಲಿ. ಅಲ್ಲಿಗೆ ಹೋಗಿ ರಿಟರ್ನ್ ಅಪ್ಲಿಕೇಶನ್ ಕೊಟ್ಟು ವಿಡ್ರಾ ಮಾಡೋದಿತ್ತು. ಅದು ಸಾಕಷ್ಟು ಕಷ್ಟದ ಕೆಲಸ. ಕಷ್ಟದ ಕೆಲಸ ಅಂತ ಗೊತ್ತಿದ್ರು ಒಂದು ದಿವಸ ರಜಾ ಹಾಕಿ ಅಥವಾ ಅರ್ಧ ದಿವಸ ರಜಾ ಹಾಕಿ ಅಲ್ಲಿಗೆ ಹೋಗಿ ವಿಡ್ರಾಲ್ ಮಾಡೋದೆಲ್ಲ ಮಾಡಿದೀನಿ. ನಾನು ಇತ್ತೀಚೆಗೆ ಯಾವಾಗ್ಲೂ ಒಂದ್ 2 ವರ್ಷದ ಕೆಳಗೆ ಅನ್ಸುತ್ತೆ, ಅಥವಾ ಬಹುಶಃ ಒಂದ್ ವರ್ಷದ ಕೆಳಗೆ, ಸುಮ್ನೆ ಉದಾಹರಣೆಗೆ ಯಾವ ಫಂಡ್ ಇತ್ತೋ ಅವಾಗ ನನ್ನ ಹತ್ರ, ಆ ಫಂಡು ಅವತ್ತೆಷ್ಟು 10,000 ಹೂಡಿಕೆ ಮಾಡಿದ್ದೆ. 10,000 ಹೂಡಿಕೆ ಮಾಡಿ ಬಹುಶಃ 12-13 ಸಾವಿರ ತಗೊಂಡ್ ಬಂದೆ. ಇವತ್ತಿಗೆ ಅದನ್ನ ಬಿಟ್ಟಿದ್ರೆ 10,000ನೇ ಬಹುಶಃ 1 ಲಕ್ಷ 1.5 ಲಕ್ಷ ಆಗಿತ್ತು, ಕೇವಲ 10,000. ಸೊ ನೀವ್ ಕೇಳಿದ್ರಿ ತಪ್ಪು ಮಾಡಿದ್ದೇನಂತ. ತಪ್ಪು ಮಾಡಿದ್ದು ಒಂದು SIP ನಿಲ್ಸಿದ್ದು, ಎರಡನೇದು SIP ಏನು ಹಣ ಚಿಕ್ಕ ಮೊತ್ತ ಸಂಗ್ರಹ ಆಗಿತ್ತು ಅದನ್ನೆಲ್ಲ ತಗೊಂಡು ಖಾಲಿ ಮಾಡಿದ್ದು.
ಸರ್, ಈಗ ನೀವು ಅಲ್ಲಿ ಒಂದ್ ಸ್ವಲ್ಪ ಟೆಕ್ನಾಲಜಿ ಬಗ್ಗೆ ಮಾತಾಡಿದ್ರಿ. ಅಂದ್ರೆ ನಮ್ಗೆ ಯಾವಾಗ ಟೆಕ್ನಾಲಜಿ ಅಷ್ಟೊಂದು ಬೆಳೆದಿದ್ದಿಲ್ಲ, ಆ್ಯಪ್ ಅಲ್ಲೇ KYC ಮಾಡಕ್ ಆಗ್ತಿದ್ದಿಲ್ಲ, ಮತ್ತೆ ಆ್ಯಪ್ ಅಲ್ಲೇ ವಿತ್ಡ್ರಾ ಮಾಡಕ್ ಆಗ್ತಿದ್ದಿಲ್ಲ ಅಂತ. ಹಂಗಿದ್ರು ತಪ್ಪುಗಳಾಗಿದ್ದಾವೆ. ಈಗ ಆ್ಯಪ್ ಅಲ್ಲೇ ವಿತ್ಡ್ರಾ ಆರಾಮಾಗಿ ಮಾಡ್ಕೋಬಹುದು, ಯಾವ್ದು ಬೇಕಾದ್ರೂ KYC ಮಾಡ್ಕೋಬಹುದು. ಅದು ಈಗಿನ ಜನಾಂಗಕ್ಕೆ ಯಾವ ರೀತಿ ಸವಾಲಾಗ್ತಿದೆ ಅಂತ? ಯಾಕಂದ್ರೆ ಇನ್ವೆಸ್ಟ್ಮೆಂಟ್ ಅಲ್ಲಿ ಬಹಳ ಅಡೆತಡೆಗಳಿದಾವೆ. ಈಗ್ಲೇ ಇನ್ವೆಸ್ಟ್ಮೆಂಟ್ ಮಾಡೋದೇ ದೊಡ್ಡದು, ಅಂತದ್ರಲ್ಲಿ ಈಸಿಯಾಗಿ ಸಿಗುತ್ತೆ ಅಂದ್ರೆ ಬಹಳಷ್ಟು ಆರಾಮಾಗಿ ತಕೊಂಡ್ಬಿಡ್ತಾರೆ, ಮತ್ತೆ ಅದೇ ತಪ್ಪುಗಳು ಮುಂದುವರಿತಾವಲ್ವಾ ಅಂತ.
ಇವತ್ತಿರೋ ಅತಿ ದೊಡ್ಡ ರಿಸ್ಕ್ ಏನಂದ್ರೆ, ನೀವು ಹೇಳಿದ್ರಲ್ಲ ಟೆಕ್ನಾಲಜಿ ನಾವು ಹೇಗೆ ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡು ಅದರಿಂದ ಉಪಯೋಗ ಪಡ್ಕೋಬಹುದು, ಟೆಕ್ನಾಲಜಿನ ಕೆಟ್ಟ ರೀತಿ ಅಂತ ಹೇಳಲ್ಲ, ನಮ್ಮ ಚಿಕ್ಕ ಪುಟ್ಟ ದುರಾಸೆಗಳಿಗೆ ನಾವು ಬಡ್ಜಾಗ್ಬಿಡ್ತೀವಿ. ನೀವು ಹೇಳಿದ್ದು ಬಹಳ ಒಳ್ಳೆ ಪಾಯಿಂಟ್ ಅದು. ಕೂತ್ ಕಡೆನೆ ವಿಡ್ರಾವಲ್ ಮಾಡ್ಬೋದು. ಮತ್ತೆ ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ, ಈಗ ನಾನೊಂದು 50,000 ರೂಪಾಯಿ ಸಂಗ್ರಹ ಮಾಡಿದ್ದೀನಿ ನನ್ನ ಮ್ಯೂಚುವಲ್ ಫಂಡ್ ನಲ್ಲಿ, ಎಷ್ಟೋ 500, 1000, 2000 SIP ಮಾಡಿ ಅಂದ್ರೆ, ಈಗ ನಾಳೆ ಯಾವ್ದೋ ಒಂದು ಹೊಸ ಐಫೋನ್ ಲಾಂಚ್ ಆಯ್ತು ಅಥವಾ ಯಾವ್ದೋ ಹೊಸ ಗ್ಯಾಡ್ಜೆಟ್ ಲಾಂಚ್ ಆಯ್ತು, ನನಗೆ ಟೆಂಪ್ಟ್ ಆಗೋದು ಸಹಜ, ನನಗೂ ಬೇಕಿದು ಅಪ್ಗ್ರೇಡ್ ಮಾಡ್ಕೋಬೇಕು ನನ್ನ ಫೋನ್ನ ಅಂತ. ಅವಾಗ 50,000 ರೂಪಾಯಿ ಏನ್ ಸಂಗ್ರಹ ಆಗಿರುತ್ತೋ ಅದನ್ನೆಲ್ಲ ವಿಡ್ರಾ ಮಾಡಿ ಹೋಗೊಂದು ಫೋನ್ ತಗೊಂಡ್ಬಿಡೋದು. ಈ ತರ ಟೆಂಪ್ಟೇಷನ್ ಕೂಡ ಬಹಳ ಜಾಸ್ತಿ ಇದೆ ಇವತ್ತು. ಬೇರೆ ಬೇರೆ ರೀತಿಯಲ್ಲಿ ಖರ್ಚು ಮಾಡಕ್ ಅವಕಾಶಗಳಿದೆ ನಮಗೆ. ಈಗ ನಾವು ಬೆಂಗಳೂರಿನಲ್ಲೋ ಅಥವಾ ಮೈಸೂರಿನಲ್ಲೋ ಧಾರವಾಡದಲ್ಲೋ ಕಲಬುರಗಿಯಲ್ಲೋ ಕೂತಿರ್ತೀವಿ, SIP ಶುರು ಮಾಡಿರ್ತೀವಿ. ಫ್ರೆಂಡ್ಸ್ ಎಲ್ಲ ಎಲ್ಲೋ ಗೋವಾಗೆ ಟ್ರಿಪ್ ಹೋಗ್ತಿದ್ದಾರೆ ಅಂತ ಅನ್ಕೊಳ್ಳಿ. ಆ ಗೋವಾ ಟ್ರಿಪ್ಪಿನ ಬಡ್ಜೆಟ್ ಸುಮಾರು 20,000 ಆಗಿದೆ ಅಂದ್ರೆ, ನನ್ನ ಮ್ಯೂಚುವಲ್ ಫಂಡ್ ಅಲ್ಲಿ 20,000 ಹೂಡಿಕೆ ಆಗಿರೋದನ್ನ ತೆಗೆದು ಟ್ರಿಪ್ ಹೊಟ್ಟೋಗ್ತೀನಿ. ಇದು ಕೆಲವು ಸಲ ಏನಾಗುತ್ತೆ, ಸಣ್ಣ ವಯಸ್ಸಿನಲ್ಲಿ ಈ ತರ ಟೆಂಪ್ಟೇಷನ್ಗಳು ಇರುತ್ತೆ ತುಂಬಾ. ಆಮೇಲೆ ನಮ್ಮ ಸುತ್ತ ಇರೋ ಗೆಳೆಯರಾಗ್ಲಿ, ನಮ್ಮ ಪರಿಸರದಲ್ಲಿರುವಂತ ನಮ್ಮ ನೆಂಟರಿಷ್ಟರಾಗ್ಲಿ, ಅವ್ರೆಲ್ಲಾರ್ದು ಫೈನಾನ್ಷಿಯಲ್ ಪರಿಸ್ಥಿತಿಗಳು ಒಂದೇ ತರ ಇರಲ್ಲ. ಕೆಲವರಿಗೆ 20,000 ರೂಪಾಯಿ ಗೋವಾ ಟ್ರಿಪ್ ಆಗ್ಲಿ, 50,000 ರೂಪಾಯಿ ಐಫೋನ್ ತಗೊಳಕ್ಕೆ ಮನೇಲಿ ಅನುಕೂಲ ಇರುತ್ತೆ, ಅವ್ರಿಗೆ ಸಾಲ ಮಾಡೋದು ಬೇಕಾಗಲ್ಲ, ಅಥವಾ ಮತ್ತೇನೋ ಕಷ್ಟ ಬಿದ್ದು ಅದನ್ನ ದುಡ್ಡು ಹೊಂದಿಸ್ಕೊಳ್ಳೋದು ಬೇಕಾಗದೇ ಇರೋರ್ಗೆ ಅದು ಮಾಡೋದು ಸುಲಭ ಇರುತ್ತೆ. ಆದ್ರೆ ನಮಗೆ ಒಂದು ಗುಂಪಲ್ಲಿ ಇದ್ದಾಗ ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂತೀವಲ್ಲ, ಎಲ್ಲಿ ನಮ್ಮನ್ನ ಫ್ರೆಂಡ್ಸ್ ದೂರ ಮಾಡ್ಬಿಡ್ತಾರೋ, ಅಥವಾ ನನ್ನ ಸ್ಟೇಟಸ್ ಸಿಂಬಲ್ಗೆ ನಾನು ದೊಡ್ಡ ಫೋನ್ ಇಟ್ಕೊಳ್ಳದೆ ಇರೋದು ಏನ್ ಸಮಸ್ಯೆ ಆಗುತ್ತೋ, ಅಥವಾ ಬೇಸಿಕ್ ಸ್ಕೂಟರ್ನಲ್ಲೋ ಮೋಟರ್ ಬೈಕಲ್ಲಿ ಹೋದ್ರೆ ನನಗೆ ಆಫೀಸ್ ನಲ್ಲಿ ಮರ್ಯಾದೆ ಕೊಡಲ್ಲ, ನಾನು ದೊಡ್ಡ ಬುಲೆಟೇ ಇಟ್ಕೋಬೇಕು 2.5 ಲಕ್ಷ ರೂಪಾಯಿದು ಅಂತ ಅನ್ಕೊಳ್ಳೋದು. ಈ ರೀತಿ ಒಂದು ಪಿಯರ್ ಪ್ರೆಷರ್ ಬಿದ್ದಾಗ ನಾವು ತಪ್ಪುಗಳು ಮಾಡೋದು ಸಹಜ ಆಗತ್ತೆ.
ಹಾಗಾಗಿ ಅದನ್ನ ರೆಸಿಸ್ಟ್ ಮಾಡ್ಕೋಬೇಕು. ನಾ ಹೇಳೋದು ಸುಲಭ, ನನಗೆ ಈ ವಯಸ್ಸಿನಲ್ಲಿ ಅದು ರಿಯಲೈಸ್ ಆಗಿದೆ ಅನುಭವದಿಂದ, ನಾನು ಹಾಗಾಗಿ ಇದ್ರ ಬಗ್ಗೆ ಹೇಳಬಲ್ಲೆ. ಯುವಕರಿಗೆ ಒಂದು ವಿನಂತಿ ಏನಂದ್ರೆ, ನಂದು ತುಂಬಾ ಟೆಂಪ್ಟ್ ಆಗತ್ತೆ, ಖರ್ಚು ಮಾಡಕ್ಕೆ ಅವಕಾಶಗಳಿದೆ. ಇವತ್ತು ನನ್ನ ಹತ್ರ 5 ಲಕ್ಷ ರೂಪಾಯಿ ನನ್ನ ಅಕೌಂಟ್ ನಲ್ಲಿ ಅಥವಾ ನನ್ನ ಡೆಬಿಟ್ ಕಾರ್ಡ್ ನಲ್ಲಿ ಇತ್ತಂದ್ರೆ 5 ಲಕ್ಷ ರೂಪಾಯಿನ ಬೆಂಗಳೂರು ಅಂತ ಊರಿನಲ್ಲಿ ನಾನು 5 ಅವರ್ನಲ್ಲಿ ಖಾಲಿ ಮಾಡ್ಬೋದು ಇವತ್ತು. ಅದು ಕಷ್ಟವೇ ಅಲ್ಲ. ಹಾಗಾಗಿ ಆ 5 ಲಕ್ಷ ರೂಪಾಯಿ ಸಂಗ್ರಹ ಮಾಡೋದಿದೆಯಲ್ಲ, ಅದು ಹರಸಾಹಸ ಮಾಡಿ ಸಂಗ್ರಹ ಮಾಡ್ಬೇಕಾಗತ್ತೆ. ನನ್ನ ಪ್ರಕಾರ ಉಳಿತಾಯ ಮಾಡಬೇಕು, ಜೀವನನೂ ಅನುಭವಿಸ್ಬೇಕು. ಎಲ್ಲಾನು ಉಳಿತಾಯ ಮಾಡಿ ನನಗೆ 80 ವರ್ಷ ಆದಾಗ ಅದೊಂದು ದೊಡ್ಡ ಕಾರ್ ತಗೊಳ್ತೀನಿ ಅಥವಾ ಮನೆ ತಗೊಳ್ತೀನಿ ಅನ್ನೋದು ಸರಿಯಾದ ರೀತಿ ಅಲ್ಲ. ಆ ಬ್ಯಾಲೆನ್ಸ್ ಏನಿದೆಯಲ್ಲ ಅದನ್ನ ನಮಗ್ ನಾವೇ ಕಂಡ್ಕೋಬೇಕು. ನಮ್ಮ ಆರ್ಥಿಕ ಹಿನ್ನೆಲೆ ಏನಿರುತ್ತೋ, ನಮ್ಮ ರಿಸ್ಕ್ ತಗೊಳ್ಳೋ ಕೆಪಾಸಿಟಿ ಏನಿರುತ್ತೋ ಅದಕ್ಕೆ ಅನುಗುಣವಾಗಿ ಮಾಡಬೇಕು. ಹಾಗಾಗಿ ಮತ್ತೆ ನಿಮ್ಮ ಪ್ರಶ್ನೆಗೆ ವಾಪಸ್ ಬಂದ್ರೆ, ಟೆಕ್ನಾಲಜಿಯ ಅಡ್ವಾಂಟೇಜ್ ತಗೊಂಡು ಒಳ್ಳೇದ್ ಮಾಡ್ಕೊಳ್ಳೋಣ. ಟೆಕ್ನಾಲಜಿಯ ಶಾರ್ಟ್ ಕಮಿಂಗ್ಸ್ ಏನಿದೆಯಲ್ಲ ಅದರಿಂದ ಅದನ್ನ ಮಾರ್ಬಿಡೋದು, ಮತ್ತೇನೋ ಮಾಡ್ಬಿಡೋದು, ಮತ್ತೇನೋ ಆನ್ಲೈನ್ ಶಾಪಿಂಗ್ ಮಾಡ್ಬಿಡೋದು, ಇದನ್ನ ರೆಸಿಸ್ಟ್ ಮಾಡ್ಕೊಂಡ್ರೆ ದೊಡ್ಡ ಫೈನಾನ್ಷಿಯಲ್ ಸಕ್ಸಸ್ ಸಿಗುತ್ತೆ ಅಂತ ಹೇಳಬಲ್ಲೆ.
ಓಕೆ ಸರ್, ಹಂಗಂದ್ರೆ ಈಗ ಒಟ್ನಲ್ಲಿ 500 ರೂಪಾಯಿಂದ ಸ್ಟಾರ್ಟ್ ಮಾಡಿ ಸ್ಟೆಪ್ ಅಪ್ ಮಾಡ್ತಾ ನಾವು 1 ಕೋಟಿ ತಲುಪಬಹುದು, ಅದು ಮಾತ್ರ ಸಾಧ್ಯ ಆಗುತ್ತೆ ಅಂತ ಹೇಳ್ತೀರಿ ನೀವು.
ಖಂಡಿತ ಸಾಧ್ಯ ಇದೆ, ಹೌದು.
ಓಕೆ, ಹಂಗಂದ್ರೆ ಈಗ ಬಹಳಷ್ಟು ವಿಷಯಗಳನ್ನ ನಮ್ ಜೊತೆ ಹಂಚ್ಕೊಂಡ್ರಿ. 1 ಕೋಟಿ ಎಂಬ ದೊಡ್ಡ ಗುರಿಯನ್ನು ತಲುಪೋ ದಾರಿಯನ್ನ ಅತ್ಯಂತ ಸ್ಪಷ್ಟವಾಗಿ, ಸರಳವಾಗಿ, ಸುಲಭವಾಗಿ ಹೇಳ್ಕೊಟ್ರಿ. ಇದು ನಮ್ಮ ಇನ್ವೆಸ್ಟ್ ಮಾಡೋರ್ಗೆ ಮತ್ತೆ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಫೀಲ್ಡ್ಗೆ ಬರೋರ್ಗೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಿ ನಾ ಅನ್ಕೊಂಡಿದ್ದೀನಿ. ವೀಕ್ಷಕರೇ, ಅಮರನಾಥ್ ಸರ್ ಹೇಳ್ದಂಗೆ ನೀವು ಎಷ್ಟು ಹೂಡಿಕೆ ಮಾಡ್ತೀರಿ ಅನ್ನೋದ್ರ ಜೊತೆ ಎಷ್ಟು ಬೇಗ ಆರಂಭಿಸ್ತೀರಿ, ಎಷ್ಟು ಕಾಲ ಮುಂದುವರಿಸ್ತೀರಿ ಎಂಬುದು ಕೂಡ ಮುಖ್ಯವಾಗುತ್ತೆ. ನೋಡಿ, ಎಷ್ಟು ಬೇಗ ಆರಂಭಿಸ್ತೀರಿ, ಆರ್ಥಿಕ ಸ್ವಾತಂತ್ರ್ಯವನ್ನ ಪಡಿತೀರಿ ಎಂಬುದನ್ನ ನೋಡೋಣ. ಧನ್ಯವಾದ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇದೇ ತರಹದ ಮ್ಯೂಚುವಲ್ ಫಂಡ್ ವಿಷಯದ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದ.